AB Vajpayee layout ಇದೆ, ಮನೆಗಳು ಸಿಗುತ್ತೆ ಅಂತ ಹೇಳಿ ಕನಸನ್ನು ಹೊತ್ತಿದ ಜನರಿಗೆ ಈಗ ನಿರಾಶೆ ಕಾದಿರುವಂಥದ್ದು. ಎಷ್ಟೇ ದಿನಗಳಾಯಿತು, ವರ್ಷಗಳು ಕಳೆದರೂ ಕೂಡ ಮನೆಗಳು ಅವರ ಕೈಗೆ ಸಿಗ್ತಾ ಇಲ್ಲ. ಮನೆಗಳ ಕೆಲಸ ಕಾರ್ಯ ಏನಿದೆ ನಿಧಾನಗತಿಯಲ್ಲಿ ಸಾಗ್ತಿರುವಂಥದ್ದು.
ಕಟ್ಟಿ ಕಟ್ಟಿ ಅಂತ ಅವ್ರು ಹೇಳ್ತಾರೆ. ಈಗ ಕಟ್ಟಿರೋರು 4 ಲಕ್ಷ ಕಟ್ಟಿರೋರು ಇದ್ದಾರೆ, ಅವ್ರಿಗೆ ಕೊಟ್ರ ಮನೆನ? ಕೊಟ್ಟಿಲ್ಲ.
ಬಡ್ಡಿಗೆ ಅಂತ ತಗೊಂಡು ಕಟ್ಟಿರೋ ದುಡ್ಡು ಈಗ ಬಡ್ಡಿನೂ ಕಟ್ಟೋಕ್ಕಾಗ್ತಿಲ್ಲ, ಬಾಡಿಗೆನೂ ಕಟ್ಟೋಕ್ಕಾಗ್ತಿಲ್ಲ ಅಂದರೆ
ದುಡಿಯೋದು ನಾನು ಒಬ್ಬಳೇ ಸರ್, ನಮ್ಮ ಮನೆಯವರು ಇಲ್ಲ, ಮಕ್ಕಳು ಸಾಕೋಬೇಕು, ಇಬ್ಬರು ಹೆಣ್ಮಕ್ಳನ್ನ ಅತ್ತೆ ಸಾಕೋಬೇಕು. ಈಗ ಬಾಡಿಗೆ ಕಟ್ಕೊಂಡು ನಾನು ಎಷ್ಟು ದಿವಸ ಅಂತ ಇರೋಕ್ಕಾಗುತ್ತೆ ಹೇಳಿ ಸರ್?
ನಮ್ಮ ಚಪ್ಪಲಿ ಸೌದೋಗಿದೆ ಅಲ್ಲಿ ಓಡಾಡಿ.
ಒಂದೆರಡು ರೂಪಾಯಿ ಎಲ್ಲ ಕಟ್ಟಿರೋದು ನಾವು. ನೆಕ್ಸ್ಟ್ ಮಂತಲ್ಲಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾವು ಕ್ಲಿಯರ್ ಮಾಡಿದ್ದು.
ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸ್ತೀವಿ, ಕಟ್ಟಕ್ಕಾಗ್ತಾ ಇಲ್ಲ.
ನೋಡಿದ್ರೆ ಒಂದು ವರ್ಷದಿಂದ ಓಡಾಡ್ತಾ ಇದೀವಿ, ಹೆಂಗೈತೆ ಹಂಗೆ ಐತೆ ಇಲ್ಲಿ.
ನಮ್ಮದೇ ಆದ ಸ್ವಂತ ಮನೆ ಇರಬೇಕು ಅಂತ ಆಸೆ ಇರಲ್ವಾ ಹೇಳಿ? ಅದೇ ರೀತಿ ನಿವೇಶನ ರಹಿತ ಸಾವಿರಾರು ಜನರು ಸ್ವಂತದ್ದೊಂದು ಸೂರು ಬೇಕು ಅಂತ ಅರ್ಜಿ ಹಾಕಿದ್ರು. ಫೈನಲಿ 1511 ಮಂದಿಯನ್ನ ಆಯ್ಕೆ ಮಾಡಿದ ಚಿಕ್ಕಮಗಳೂರು ನಗರಸಭೆ ಅರ್ಜಿದಾರರಿಂದ ಮುಂಗಡವಾಗಿ ಹಣವನ್ನ ಕೂಡ ಕಟ್ಟಿಸಿಕೊಳ್ತು. 2023ರ ಒಳಗಡೆ ಮನೆಗಳನ್ನ ನಿರ್ಮಿಸಿಕೊಡುವಂತೆ ಬೆಳಗಾವಿ ಮೂಲದ ಸಂಸ್ಥೆಗೆ ವಹಿಸಿಕೊಟ್ರು. 2023 ಮುಗೀತು. 2024ರ ಮಾರ್ಚ್ ಬಂದ್ರೂ ಮನೆ ಕೆಲಸ ಮುಗಿಯೋ ಯಾವ ಸುಳಿವು ಕೂಡ ಸಿಗ್ತಿಲ್ಲ. ಹೀಗಾಗಿ ಬಡ್ಡಿಗೆ ಸಾಲ ತಂದು ಒಡವೆಗಳನ್ನ ಇಟ್ಟು ಹಣ ಕಟ್ಟಿದ ಜನರು ಇದೀಗ ಕಣ್ಣೀರಿಡುವ ಪರಿಸ್ಥಿತಿಗೆ ಬಂದಿದ್ದಾರೆ. ಇಂದು ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ವಾಜಪೇಯಿ ಬಡಾವಣೆಗೆ ಬಂದಿದ್ದ ಅರ್ಜಿದಾರರು ಕೂಡಲೇ ಮನೆಗಳನ್ನ ನಮಗೆ ಕೊಡಿ ಅಂತ ಪಟ್ಟು ಹಿಡಿದ್ರು. ಸೈಟ್ ಇಂಜಿನಿಯರ್ ಜೊತೆ ತಮಗಾಗುತ್ತಿರುವ ಸಮಸ್ಯೆಯನ್ನ ಹೇಳಿಕೊಂಡ್ರು. ಒಂದು ಕಡೆ ಹಣ ಕಟ್ಟಿದ್ದೇವೆ, ಮತ್ತೊಂದೆಡೆ ಮನೆ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ತಿರುಗಿ ತಿರುಗಿ ಚಪ್ಪಲಿಯೇ ಸವೆದು ಹೋಗಿದೆ ಅಂತ ಅಳಲು ತೋಡಿಕೊಂಡ್ರು. ಬಡಾವಣೆಗೆ ಬಂದವರು ಬೆರಳೆಣಿಕೆಯ ಜನರಷ್ಟೇ. ಆದ್ರೆ ಅದೆಷ್ಟೋ ಜನರು ಕೆಲಸದ ಒತ್ತಡದಿಂದ ಬರಲಾಗದೆ ಸಂಬಂಧಪಟ್ಟವರಿಗೆ ಹಿಡಿ ಶಾಪ ಹಾಕಿದ್ರು. ಅಂದಹಾಗೆ ಬಡಾವಣೆಯಲ್ಲಿ ನಿಜಕ್ಕೂ ಮನೆ ಕಟ್ಟುವ ಕೆಲಸ ಭರದಿಂದ ಸಾಗುತ್ತಿದ್ಯಾ? ಬಡಾವಣೆಯ ವಾಸ್ತವ ಪರಿಸ್ಥಿತಿ ಹೇಗಿದೆ? ಮುಂಗಡವಾಗಿ ಹಣ ಕಟ್ಟಿದ ಜನರು ಏನ್ ಹೇಳ್ತಾರೆ ಅನ್ನೋದನ್ನ public impact ಪ್ರತ್ಯಕ್ಷ ವರದಿ ಮಾಡಿದೆ. ಬನ್ನಿ ನೋಡ್ಕೊಂಡ್ ಬರೋಣ.
ಕಾಫಿನಾಡು ಚಿಕ್ಕಮಗಳೂರು ನಗರದ ಏನೊಂದು AB Vajpayee layout ಇದೆ, ಇಲ್ಲಿ ಮನೆಗಳು ಸಿಗುತ್ತೆ ಅಂತೇಳಿ ಕನಸನ್ನು ಹೊತ್ತಿದ್ದ ಜನರಿಗೆ ಈಗ ನಿರಾಶೆ ಕಾದಿರುವಂಥದ್ದು. ಎಷ್ಟೇ ದಿನಗಳಾಯಿತು, ವರ್ಷಗಳು ಕಳೆದರೂ ಕೂಡ ಮನೆಗಳು ಅವರ ಕೈಗೆ ಸಿಗ್ತೇ ಇಲ್ಲ. ಮನೆಗಳ ಕೆಲಸ ಕಾರ್ಯ ಏನಿದೆ ನಿಧಾನಗತಿಯಲ್ಲಿ ಸಾಗ್ತಿರುವಂಥದ್ದು. ನಾನು ಕೂಡ ಈಗ AB Vajpayee layout ಏನಿದೆ ಕಲ್ದೊಡ್ಡಿ ಅಂತೇಳಿ ಹುಬ್ಬಳ್ಳಿಯಿಂದ ಒಳಗಡೆ ಬರಬೇಕಾದ್ರೆ ಸಿಗುವಂಥ ಜಾಗ ಏನಿದೆ ಅಲ್ಲಿ ಈಗ ಮನೆಗಳು ನಿರ್ಮಾಣ ಆಗ್ತಿರುವಂಥ ಸ್ಥಳದಲ್ಲಿ ಇರುವಂಥದ್ದು ನೀವು ನೋಡ್ತಿರ್ಬೋದು. ಇದು ಹಲವಾರು ವರ್ಷಗಳು ಕಳೆದಿವೆ, ಆದರೂ ಕೂಡ ಮನೆಗಳ ನಿರ್ಮಾಣ ಕಾರ್ಯ ಏನಿದೆ ನಿಧಾನಗತಿಯಲ್ಲಿ ಸಾಗ್ತಿರುವಂಥದ್ದು. ಈಗಲೂ ಕೂಡ ಕಳೆದ 2 ವರ್ಷದ ಹಿಂದೆ ಈ ಮನೆಗಳು ಸಿಗುತ್ತೆ ಅಂತ ಅಂದ್ಕೊಂಡಿದ್ರು. ಅಂದರೆ 2023ಕ್ಕೆ ಮನೆಗಳು ಎಲ್ರಿಗೂ ಕೂಡ ಸಿಗುತ್ತೆ, ಯಾರ್ಯಾರು ಅರ್ಜಿಗಳನ್ನು ಹಾಕಿದ್ರು ಅಂಥವರಿಗೆ ಯಾರ್ಯಾರು ಹಣವನ್ನು ಅಡ್ವಾನ್ಸ್ ಆಗಿ ಕೊಟ್ಟಿದ್ರು ಅವರಿಗೆ ಮನೆಗಳನ್ನು ಕೊಡುತ್ತೆ ಅನ್ನುವಂಥ ಮಾತುಗಳನ್ನು ನಗರಸಭೆ ಹೇಳಿತ್ತು. ಆದರೆ ಇಲ್ಲಿವರೆಗೂ ಕೂಡ ಮನೆಗಳನ್ನು ಕೊಡುವಂಥ ಕೆಲಸ ಇರಲಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕೆಲಸ ಕಾರ್ಯಗಳು ಏನಿದ್ದಾವೆ, ಮನೆಯ ಕೆಲಸ ಕಾರ್ಯಗಳು ಏನಿದ್ದಾವೆ ಅದು ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅನ್ನುವಂಥದ್ದು. ನೋಡಿ, ಅಲ್ಲಿ ಒಂದಷ್ಟು ಖಾಲಿಯಾಗಿ ಇರುವಂಥದ್ದು, ಅಂದರೆ ಇಲ್ಲಿ ಲೇಬರ್ ಕೊರತೆ ಕೂಡ ಇರುವಂಥದ್ದು. ಅಷ್ಟಾಗಿ ಅಲ್ಲಿ ಈ ರೀತಿಯಾಗಿ ದೊಡ್ಡ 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 ಬ್ಲಾಕ್ಗಳಲ್ಲಿ ಮನೆಗಳು ನಿರ್ಮಾಣ ಆಗ್ತಿದೆ ಅಂತ ಹೇಳಿದರೆ ದೊಡ್ಡ ಮಟ್ಟದಲ್ಲಿ ಏನೊಂದು ಕಾರ್ಮಿಕರು ಇರಬೇಕಾಯಿತು. ನೀವು ನೋಡ್ತಿದ್ದೀರಿ, ಅಲ್ಲಿ ಕಾರ್ಮಿಕರು ಯಾರೂ ಕೂಡ ಕಾಣ್ತಾ ಇಲ್ಲ. ಇಲ್ಲಿ ಬಂದು ಕೂಡ ಈಗ ಯಾರ್ಯಾರು ಮನೆಗಳಿಗೆ ಅರ್ಜಿಯನ್ನು ಹಾಕಿದ್ರು ಅವರು ಇಲ್ಲಿ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಇವರು ಪ್ರಶ್ನೆಯನ್ನು ಮಾಡಿದಾಗ ಇನ್ನೂ ಒಂದು 2-3 ತಿಂಗಳಲ್ಲಿ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಇಲ್ಲಿನ ಸೈಟ್ ಮ್ಯಾನೇಜರ್ ಅವರು ಹೇಳ್ತಿರುವಂಥದ್ದು. ಬೆಳಗಾವಿಯ ಶ್ರೀ ಬಂಡಿ ಏನೊಂದು SBIPL ಅಂತೇಳಿ ಶ್ರೀ ಬಂಡಿ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಸಂಸ್ಥೆ ಏನಿದೆ ಈ ಒಂದು ಮನೆಗಳನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಿದೆ. ಆದರೆ ಕಳೆದ ಫೆಬ್ರವರಿಯಲ್ಲಿ ಡೆಡ್ಲೈನನ್ನು ಕೊಟ್ಟಿದ್ದು, ಆದರೆ ಇನ್ನೂ ಕೂಡ ಅವರು ಮನೆಗಳನ್ನು ನಿರ್ಮಾಣ ಮಾಡ್ತಾ ಇಲ್ಲ ಅಂತೇಳಿ ನಗರಸಭೆಯವರು ಹೇಳ್ತಿದ್ರು. ಈಗ 2023 ಕಳೆಯಿತು, ಈ ವರ್ಷದ ಫೆಬ್ರವರಿ ಕೂಡ ಕಳೆಯಿತು, ಆದರೂ ಕೂಡ ಈ ಮನೆಗಳು ಇನ್ನೂ ಕೂಡ ಏನೊಂದು ನಿರ್ಮಾಣ ಆಗಿಲ್ಲ. ಇಂಥ ಮನೆಗಳಲ್ಲಿ ನಾವು ಹೇಗೋ ಸಾಲ ಸೂಲ ಮಾಡಿ ಈ ರೀತಿಯಾಗಿ ಇಂಥ ಮನೆಗಳನ್ನು ಒಂದು ಕೊನೆ ಕ್ಷಣದಲ್ಲಿ ಇರಬೇಕು, ಒಂದು ಒಳ್ಳೆಯ ರೀತಿಯಾಗಿ ಸುಸಜ್ಜಿತವಾಗಿ ಮನೆಗಳೆಲ್ಲ ನಿರ್ಮಾಣ ಆದರೆ ಇಂಥಲ್ಲಿ ಇರಬೇಕು ಅಂತ ಕನಸನ್ನು ಕಂಡಿದ್ದಂಥ ಜನರಿಗೆ ಇನ್ನೂ ಕೂಡ ನಿರಾಶೆ ಕಾದಿರುವಂಥದ್ದು. ನನ್ನ ಜೊತೆ ಒಂದಷ್ಟು ಜನರಿದ್ದಾರೆ, ಬನ್ನಿ ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಹೇಳಿ ಮೇಡಮ್, ಯಾವ ರೀತಿಯಾಗಿ ನಿಮಗೆ ಇಲ್ಲಿ ಸಮಸ್ಯೆ ಆಗ್ತಿದೆ ಅನ್ನುವಂಥದ್ದು?
ಸರ್, ನಮಗೆ ಸಮಸ್ಯೆ ಅಂದರೆ ಈಗ ನಾವು ಬಾಡಿಗೆ ಕಟ್ಟಬೇಕಾಗಿದೆ, ನಾವು ಬಾಡಿಗೆ ಕಟ್ಟೋಕೆ ಆಗ್ತಾ ಇಲ್ಲ. ನಾವು ಮಕ್ಕಳನ್ನ ಇಟ್ಕೊಂಡು ಮಕ್ಳಿಗೆ ಓದ್ಸೋದ, ಈ ಕಡೆ ಬಾಡಿಗೆ ಕಟ್ಟೋದ, ಈಗ ಕಡಿಮೆ ಬಾಡಿಗೆ ಅಂತೂ ಎಲ್ಲೂ ಸಿಗೋದಿಲ್ಲ. ಹಂಗಾಗಿ ನಮಗೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾವು ಅಮೌಂಟ್ ಕಟ್ಟಿ ಅವ್ರ ಹತ್ರ ಹೋಗಿ ಹೋಗಿ ನಾವು ಪೀಡಿಸ್ತಿದ್ದೀವಿ. ಅವರು ನಮ್ಮ ಕೈಲಿಲ್ಲಮ್ಮ, ನಮಗೇನು ಗೊತ್ತಿಲ್ಲ, ನೀವು ಮಾತಾಡ್ಕೊಳ್ಳಿ ಅಂತಾರೆ. ಯಾರ ಹತ್ರ ನಾವು ಹೋಗಿ ಮಾತಾಡೋದು? ಈಗ ಇಲ್ಲಿ ನೋಡಿದ್ರೆ ಫೆಬ್ರವರಿ ಕೊಡ್ತಾರೆ ಅಂದರು, ಫೆಬ್ರವರಿಗೂ ಕೊಟ್ಟಿಲ್ಲ. ಈಗ ಮಾರ್ಚ್ ಆಯಿತು, ಇನ್ನೂ 2 ತಿಂಗಳು 3 ತಿಂಗಳು ಅಂತ ಇಲ್ಲಿನವರು ಹೇಳ್ತಾ ಇದ್ದಾರೆ. ಇನ್ನು ಎಷ್ಟು ತಿಂಗಳಿಗೆ ಎಷ್ಟು ವರ್ಷಕ್ಕೆ ಕೊಡ್ತಾರೆ ನಮಗೆ ಗೊತ್ತಿಲ್ಲ. ಆಯಿತಾ?
ನೋಡಿದ್ರೆ 2 ತಿಂಗಳು
ಸಿಗಲ್ಲ ಸರ್, ನಿಜವಾಗ್ಲೂ ಸಿಗಲ್ಲ. ಈಗ ಒಟ್ಟು ಸ್ವಲ್ಪ ಜನ ಕೊಟ್ಟಿದ್ರೆ ನಮಗೂ ನಂಬಿಕೆ ಇರೋದು, ಸ್ವಲ್ಪ ಜನ ಕರು ಕೊಟ್ಟಿದ್ದಾರೆ, ಇನ್ನು ನೆಕ್ಸ್ಟ್ ನಮಗೂ ಕೊಡ್ತಾರೆ ಅನ್ನೋ ನಂಬಿಕೆ ಇರೋದು. ಒಬ್ಬರಿಗೂ ಅಮೌಂಟ್ ಇದು ಕೊಟ್ಟಿಲ್ಲ, ಅಮೌಂಟ್ ಫುಲ್ ಕ್ಲಿಯರ್ ಮಾಡಿದವ್ರು ಇದ್ದಾರೆ, ಸ್ವಲ್ಪ ಸ್ವಲ್ಪ ಕಟ್ತವ್ರು ಇದ್ದಾರೆ, ಕಟ್ಟದೇ ಇರೋರು ಇದ್ದಾರೆ. ಮನೆ ಸಿಗುತ್ತೆ, ಮನೆ ಸಿಕ್ಕಿದ ಮೇಲೆ ಕಟ್ಟೋಣ ಅಂತ ಯಾವ ನಂಬಿಕೆ ಮೇಲೆ ತಂದು ಕಟ್ತಾರೆ ಅಮೌಂಟು? 50-50 ಸಾವಿರ ರೂಪಾಯಿ ಕಟ್ಟಿ ಕಟ್ಟಿ ಅಂತ ಅವ್ರು ಹೇಳ್ತಾರೆ. ಈಗ ಕಟ್ಟಿರೋರು 4 ಲಕ್ಷ ಕಟ್ಟಿರೋರು ಇದ್ದಾರೆ, ಅವ್ರಿಗೆ ಕೊಟ್ರ ಮನೆನ? ಕೊಟ್ಟಿಲ್ಲ. 50,000 ಕಟ್ಟಿದವ್ರು ಇದ್ದಾರೆ, ಅವ್ರಿಗೆ ಕೊಟ್ರ ಮನೆನ? ಕೊಟ್ಟಿಲ್ಲ. ಈಗ G+2 ಮೇಲೆ ಎಂಥವ್ರು ಇರ್ತಾರೆ, ಕೆಳಗೆ ಎಂಥವ್ರು ಬರ್ತಾರೆ ನಮಗೆ ಗೊತ್ತಿಲ್ಲ. ಹೆಂಗ ನಮ್ಮದು ಅಂತ ಒಂದಿರುತ್ತೆ, ಹೋಗೋಣ ಅಂತ ನಾವು ಮಕ್ಳನ್ನ ಇಟ್ಕೊಂಡಿರ್ತೀವಿ, ಹೋಗೋಣ ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತಿರ್ತೀವಿ. ಬಟ್ ಇವ್ರು ಈ ಥರ ಮಾಡ್ತಾಯಿದ್ದಾರೆ. ನಮಗೆ ಆದಷ್ಟು ಬೇಗ ಮನೆ ಮಾಡಿಸಿ ಕೊಡ್ರಿ ಅಷ್ಟೇ ನಾವು ಕೇಳೋದು. ಸವಿತಾ ಅಂತ.
ಎಷ್ಟು ವರ್ಷದ ಹಿಂದೆ ನೀವು ಅರ್ಜಿ?
ಸರ್, 7 ವರ್ಷ ಆಯಿತು ನಮಗೆ. 7 ವರ್ಷದ ಹಿಂದೆನೇ ಹಕ್ಕುಪತ್ರ ಕೊಟ್ಟು ಸೈಟ್ ಬಂದಿದೆ ಅಂತ ಹೇಳಿದ್ದು. ಸೊ ನಾವು ಆವಾಗಲೇ ಅಮೌಂಟ್ ಕಟ್ಟೋಕ್ಕಾಗಿಲ್ಲ, ನಾವು ಕಟ್ಟಿಲ್ಲ. ನಾವು ಒಂದಷ್ಟು ಅಮೌಂಟ್ ಕಟ್ಟಿದ್ದೀವಿ, ಅಡ್ವಾನ್ಸಾಗಿ ಸ್ವಲ್ಪ ಕಟ್ಟಿದ್ದೀವಿ. ಅದು ಕಟ್ಟಿನೇ ಈಗ ತುಂಬ ತಿಂಗಳಾಗಾಯಿತು ಅಮೌಂಟು. ಈಗಲೂ ಕಟ್ಟಿ ಕಟ್ಟಿ ಬೇಗ ಕೊಡ್ತಾರೆ, 2 ತಿಂಗಳಲ್ಲಿ ಕೊಡ್ತಾರೆ ಅಂತಾರೆ. ಎಲ್ಲಿಂದ ತಂದು ಕಟ್ಟೋದು ಸರ್ ಇಲ್ಲದೆ ಇರೋರು ನಾವು? ಈಗ ಒಂದು ಹೊರಗಡೆ ಬಡ್ಡಿ ತಗೋಬೇಕಂದ್ರೂ 6 ರೂಪಾಯಿ 7 ರೂಪಾಯಿ ಇಲ್ದಲೆ ಬಡ್ಡಿಗೆ ದುಡ್ಡು ಯಾರು ಕೊಡಲ್ಲ. ನಾವು ಅಷ್ಟೊಂದು ಕಟ್ಟೋದು ಹೆಂಗಿರುತ್ತೆ? ನಾವು ಬಾಡಿಗೆ ಕಟ್ಟೋದ, ಬಡ್ಡಿ ಕಟ್ಟೋದ, ಮನೆ ನೋಡ್ಕೊಳ್ಳೋದ, ಮಕ್ಕಳನ್ನ ನೋಡ್ಕೊಳ್ಳೋದ? ಈಗ ಬಡವರು ಅಂತ ತಾನೇ ನಾವು ಅರ್ಜಿ ಹಾಕಿರ್ತೀವಿ, ಅದಕ್ಕೆ ತಾನೇ ಬಂದು ಇಷ್ಟೊಂದು ಕೇಳ್ತಾ ಇದೀವಿ ನಾವು.
ಅವರು ಹೋದ ವರ್ಷನೇ ಕೊಡ್ತೀವಿ, ಜನವರಿಲಿ ಕ್ಲಿಯರ್ ಮಾಡಿ ಅಂತ ಹೇಳಿದ್ದು. ನಾವು ಆಗಲೇ ಆಲ್ರೆಡಿ ಕ್ಲಿಯರ್ ಆಗಿದೆ. ಅವ್ರು ಏನು ಇನ್ನೂ ಅದೇ ನಡೀತಾನೇ ಇಲ್ಲ ಕೆಲಸ. ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ, ಬಡ್ಡಿಗೆ ಅಂತ ತೊಗೊಂಡು ಕಟ್ಟಿರೋ ದುಡ್ಡು ಈಗ ಬಡ್ಡಿನೂ ಕಟ್ಟೋಕ್ಕಾಗ್ತಿಲ್ಲ, ಬಾಡಿಗೆನೂ ಕಟ್ಟೋಕ್ಕಾಗ್ತಿಲ್ಲ ಅಂದರೆ ಈ ಮನೆ ನಮ್ಗೆ ಇನ್ನು ಯಾವಾಗ ಅಂತ ಸಿಗೋದು? ಒಂದು ಗ್ಯಾರಂಟಿ ಕೊಟ್ಟರೆ ಇಷ್ಟು ಅಂತ ಹೇಳ್ಬೋದು. ಇದು 3 ತಿಂಗಳಲ್ಲಿ ನಡೆಯೋ ಕೆಲಸ ಅಲ್ಲ, ಇದು ಕಷ್ಟ ಆಗ್ತಾಯಿದೆ ನಮಗೆ.
ಈಗ ಬಡ್ಡಿ ದುಡ್ಡು ಯಾರು ಕೊಡ್ತಾರೆ ನಿಮಗೆ?
ಅದೇ ಯಾರು ಕೊಡ್ತಾರೆ?
ಈಗ ಒಡವೆ ಏನಾದರೂ ಇಟ್ರು ಅದು ಬಡ್ಡಿ ಕಟ್ಟಲೇಬೇಕಲ್ವಾ ಸರ್? ಈಗ ಬಡ್ಡಿ ಕಟ್ಟಿಲ್ಲ ಅಂದ್ರೆ ಒಡವೆನೂ ಹೋಯ್ತು, ಈ ಕಡೆ
ಮನೇನೂ ಇಲ್ಲ. ಮನೆ ಇಲ್ಲ ಅಂತಲೇ ನಾವು ಹಾಕಿರೋದು. ಇದು ಈ ಥರ ಆದರೆ ನಮ್ಗೆ ಕಷ್ಟ ಆಗುತ್ತೆ. ಬೇಗ ಆದಷ್ಟು ನಮಗೆ ಭರವಸೆ ಕೊಟ್ಟರೆ ಸಾಲದು, ನಮಗೆ ಮಾಡಿಕೊಡ್ಬೇಕು. 2 ತಿಂಗಳು ಅಂತ ಹೇಳ್ತಾ ಹೋದ್ರೆ ಅದು ಆಗಲ್ಲ. ಇನ್ನೂ 7 ವರ್ಷದಿಂದ ನಾವು ಟ್ರೈ ಮಾಡಿರೋದು, 2 ವರ್ಷ ಆಯಿತು ಅಮೌಂಟ್ ಕಟ್ಟಿ. ನಾವು ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿ ಕಟ್ಟಿರೋ ದುಡ್ಡು ಇವರು ಬಾಡಿಗೆ ಕಟ್ಕೊಂಡು ಹೋಗೋಕ್ಕಾಗಲ್ಲ ನಮಗೆ. ಇಲ್ಲಾಂದರೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಥವಾ ದುಡ್ಡಾರು ವಾಪಸ್ ಕೊಟ್ಟರೆ ನಾವು ಬೇರೆ ಏನಾದ್ರು ವ್ಯವಸ್ಥೆ ಮಾಡ್ಕೊತೀವಿ. 1-2 ರೂಪಾಯಿ ಎಲ್ಲ ಕಟ್ಟಿರೋದು ನಾವು. ನೆಕ್ಸ್ಟ್ ಮಂತಲ್ಲೇ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾವು ಕ್ಲಿಯರ್ ಮಾಡಿದ್ದು. ಅದು ಮನೇನೂ ಸಿಕ್ಕಿಲ್ಲ. ಒಂದು ಇಂಥ ಇವು ಕಟ್ಟಿದವ್ರಿಗಾರು ಫಸ್ಟ್ ಕೊಟ್ಟಿದ್ದರೆ ಒಂದು ಭರವಸೆ ಇರೋದು ನಮಗೆ.
ಅಮೌಂಟ್ ಕಟ್ಟಿ 8 ವರ್ಷ ಆಯಿತು. 8 ವರ್ಷದಿಂದ ಓಡಾಡ್ತಾ ಇದ್ದೀನಿ. ಆ ನಗರಸಭೆಯಲ್ಲಿ ಎಲ್ಲ ಗುರುತು ಉಂಟು ನನಗೆ. ಅವ್ರು ಕೇಳ್ತಾರೆ, ಕಂದಾಯ ಕಟ್ಟಕ್ಕೆ ಬಂದಿದ್ದೀರಾ ಅನ್ನಪ್ಪ ಅಂತಾರೆ. ಅಷ್ಟು ನಮ್ಮ ಚಪ್ಪಲಿ ಸೌದು ಹೋಗಿದೆ ಅಲ್ಲಿ ಓಡಾಡಿ. ಹಾಂ, ಯಾರೂ ರೆಸ್ಪಾನ್ಸೇ ತೊಗೊಳ್ಳಲ್ಲ ಇಲ್ಲಿ. ಅಮೌಂಟು 3 ತಿಂಗಳಲ್ಲಿ ಶಾಂಕ್ಷನ್ ಆಗತ್ತಪ್ಪ, ಹೋಗು ಮಾಡಿಬಿಡ್ತಾರೆ, ಕ್ಲಿಯರ್ ಮಾಡಿಬಿಡ್ತಾರೆ, ಕೆಲಸ ಮಾಡಿಕೊಟ್ಬಿಡ್ತಾರೆ ಅಂತಾರೆ. ಬಂದು ನೋಡಿದ್ರೆ ಒಂದು ವರ್ಷದಿಂದ ಓಡಾಡ್ತಾ ಇದ್ದೀವಿ, ಹೆಂಗೈತೆ ಹಾಗೆ ಐತೆ ಇಲ್ಲಿ.
ಯಾರು ಹೊಣೆ ಇದಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ. ಆದಷ್ಟು ಬೇಗ ಇದು ಕೆಲಸ ಮುಗಿಸ್ಕೊಡ್ಬೇಕು. ನಮ್ಮ ಮನೆಯವ್ರದ್ದು ಒಡವೆ ಇಟ್ಟು ನಾನು ಅಮೌಂಟ್ನ ಕಟ್ಟಿದ್ದೆ, ಅದು ಆದರೂ ಮಾರೇ ಬಿಟ್ಟೆ ನಾನು, ಬಡ್ಡಿ ಕಟ್ಟ ಆದೆ. ಹಾಗಾಗಿ ಸಮಸ್ಯೆಗಳು ಎಲ್ಲ ಪರಿಹಾರ ಮಾಡಿಕೊಟ್ಬಿಡ್ಬೇಕು ನೀವು.
ನನಗೂ ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ. ಇವ್ರು ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ನಾವು ತಗೊಬಂದು ಅಮೌಂಟ್ನೆಲ್ಲ ಕಟ್ಟಿದ್ದೀವಿ. ಇವಾಗ ಇವ್ರು ಮನೆಯೂ ಕೊಡ್ತಾ ಇಲ್ಲ, ಏನೂ ಇಲ್ಲ. ನಾವೇನು ಮಾಡಬೇಕು ಗೊತ್ತಾಗ್ತಿಲ್ಲ. ಯಾರಿಗೆ ಕೇಳಬೇಕು, ಯಾರಿಗೆ ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ನಮಗೆ ಬಾಡಿಗೆನೂ ಕಟ್ಟೋಕ್ಕಾಗ್ತಿಲ್ಲ. ನಮಗೆ ಹೇಗಾದರೂ ಮಾಡಿ ಮನೆ ಕೊಡಿಸ್ಬೇಕು ಅಂತ ಅಷ್ಟೇ ಸರ್.
ನಾವು 5 ವರ್ಷ ಆಯಿತು ಮನೆಯದು ಅರ್ಜಿ ಹಾಕಿ, ಬಂದಿದೆ ಅಂತ ಹೇಳಿದರು. ಮೊನ್ನೆ 20,000 ಕಟ್ಟಿದ್ದೀವಿ, ಇನ್ನೂ ಬರುತ್ತೆ ಬರುತ್ತೆ ಅಂತ 3 ತಿಂಗಳಿಂದ ಹೇಳ್ತಾ ಇದ್ದಾರೆ, ಇನ್ನೂ ಬಂದಿಲ್ಲ. ಯಾವಾಗಾಗತ್ತೆ ಗೊತ್ತಿಲ್ಲ ಸರ್. ನಮಗೆ ಬೇಗ ಮಾಡಿಕೊಡಿ. ಬಾಡಿಗೆ ಮನೆಯಲ್ಲಿ ನಾವು ಇದ್ದೀವಿ, ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ, ಕಟ್ಟೋಕ್ಕಾಗ್ತಾಯಿಲ್ಲ.
ಮನೆ ಕೊಡ್ತೀವಿ ಕೊಡ್ತೀವಿ ಅಂತ ಏನು ಕಟ್ಟಿಲ್ಲ, ಏನಿಲ್ಲ. ಜನ್ವರಿಗೆ ಕೊಡ್ತೀವಿ ಅಂತ ಹೇಳಿದರು. ಜನ್ವರಿ ಆಯಿತು, ಫೆಬ್ರವರಿ ಆಯಿತು, ಏನು ಇವಾಗ ಮಾರ್ಚೂ ಬಂದುಬಿಟ್ಟಿದೆ, ಏನೂ ಕಟ್ಟಿಲ್ಲ. ಆಮೇಲೆ ನೋಡಿದರೆ ಏನು ಫಿನಿಶಿಂಗುನೂ ಆಗಿಲ್ಲ ಸರ್. ಏನು ಮಾಡೋದು ಹೇಳಿ ನೀವೇ? ಬಾಡಿಗೆ ಕಟ್ಟೋಕ್ಕೆ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ. ಕೊಡ್ತೀವಿ ಕೊಡ್ತೀವಿ ಅಂದರೆ ಏನಂತ ಇವ್ರದ್ದು ಗೊತ್ತಾಗ್ತಿಲ್ಲ ಸರ್. ಪಾಪ ಅವ್ರು ನಗರಸಭೆಯವರು ಏನು ಹೇಳ್ತಾರೆ ಸರ್? ಏನು ಪಾಪ ಅವರು ಕಟ್ತಾರೆಮ್ಮ ಕಟ್ತಾರೆಮ್ಮ ಅಂತ ಹೇಳ್ತಿದ್ದಾರೆ. ಏನು ಕಟ್ತಿದ್ದಾರೆ ಅಂತ ನಮಗೆ ಏನೂ ಗೊತ್ತಾಗ್ತಿಲ್ಲ ಸರ್.
ಅದೇ ಸರ್, ಮನೆ ಯಾವಾಗ ಕೊಡ್ತಾರಂತ ಹೇಳಿದ್ರೆ ಗೊತ್ತಾಗುತ್ತೆ. ನಮ್ಮ ಮನೇಲಿ ದುಡಿಯೋದು ನಾನು ಒಬ್ಬಳೇ ಸರ್. ನಮ್ಮ ಮನೆಯವರು ಇಲ್ಲ, ಮಕ್ಕಳು ಸಾಕೋಬೇಕು, ಇಬ್ಬರು ಹೆಣ್ಮಕ್ಳನ್ನ, ಅತ್ತೆ ಸಾಕೋಬೇಕು. ನನಗೂ ಕಷ್ಟಗಳಿರ್ತವೆ. ಈಗ ಬಾಡಿಗೆ ಕಟ್ಕೊಂಡು ನಾನು ಎಷ್ಟು ದಿವಸ ಅಂತ ಇರೋಕ್ಕಾಗುತ್ತೆ ಹೇಳಿ ಸರ್? ನಮ್ಮದು ಅಂತ ಸ್ವಂತ ಮನೆ ಇದ್ದರೆ ಮಕ್ಕಳು ಒಂದು ಕಡೆ ಸೇಫಾಗಿರ್ತಾರೆ ಅನ್ನೋ ಧೈರ್ಯ ನಮಗಿರುತ್ತೆ. ಮಕ್ಳನ್ನ ಬಿಟ್ಬಿಟ್ಟು ಬಾಡಿಗೆ ಮನೇಲಿ ಮಕ್ಳನ್ನ ಬಿಟ್ಬಿಟ್ಟು ನಾವು ದುಡಿಮೆ ಹೇಗೆ ಮಾಡೋಕ್ಕಾಗುತ್ತೆ ಹೇಳಿ ಸರ್ ನೋಡೋಣ.
ನಮ್ಮದು 7 ವರ್ಷ ಆಯಿತು ಹಕ್ಕುಪತ್ರ ಸಿಕ್ಕಿ. ನಮ್ಮಲ್ಲಿ ಯಾರೂ ದುಡಿಯೋರಿಲ್ಲ. ನಮ್ಮನೇಲಿ ಹ್ಯಾಂಡಿಕ್ಯಾಪ್ಟು, ನಾನು ಒಬ್ಬಳೇ ದುಡಿಬೇಕು. 50,000 ರೂಪಾಯಿ ಮೊನ್ನೆ ಕ್ಲಿಯರ್ ಮಾಡಿ ಕಟ್ಟಿಸ್ಕೊಡ್ತೀವಿ, ಫೆಬ್ರವರಿ ಕೊಡ್ತೀವಿ ಅಂತ ಹೇಳಿದ್ರು. ನಾವು 50,000 ಸಾಲ ಮಾಡಿ ತಂದು ಕೊಟ್ಟಿದ್ದೀವಿ. ಈ ಕಡೆ ಬಡ್ಡಿ ಕಟ್ಟೋದ, ಮನೆ ಬಾಡಿಗೆ ಕಟ್ಟೋದ, ಮನೆ ಮೇಂಟೈನ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ. ಆದಷ್ಟು ಬೇಗ ಬೇಗ ಮನೆ ಕ್ಲಿಯರ್ ಮಾಡಿಕೊಡ್ಲಿ ಅಂತ ಹೇಳ್ತೀವಿ ಅಷ್ಟೇ.
ಯಾವಾಗ ಕೊಡ್ತಾರೆ ಅಂತಲ್ಲಾರ ಹೇಳ್ಬಿಟ್ರೆ ಸರ್ ಗೊತ್ತಾಗ್ಬಿಡುತ್ತೆ. ಇಲ್ಲ ಬರೀ ಇವ್ರು ಹಿಂಗೆ ನೆಗ್ಲೆಕ್ಟ್ ಮಾಡ್ಕೊಂತ ನಿಧಾನಕ್ಕೆ ಹೋಗ್ತಾ ಇದ್ರೆ ನಾವು ಆ ಕಡೆ ಆಸೆನೇ ಬಿಟ್ಬಿಡ್ತೀವಿ. ಮನೆ ಸಿಗುತ್ತೆ ಅನ್ನೋ ಆಸೆ ಬಿಟ್ಬಿಟ್ಟತ್ಲ ನಾವು ಆ ಕಡೆ ಬಾಡಿಗೆ ಕಟ್ಕೊಂಡು ಹೆಂಗೋ ಜೀವನ ಮಾಡ್ತೀವಿ. ಅವ್ರಿಗೂ ನಮ್ಮ ಥರ ಕಷ್ಟ ಅವರು ಸ್ವಲ್ಪ ಪಟ್ಟಿದ್ರೆ ಅವ್ರಿಗೆ ಗೊತ್ತಾಗಿರೋದು. ಅವ್ರ ಒಳಗೆ ಕುತ್ಕೊಂಡಿರೋರ್ಗೆ ಏನು ಗೊತ್ತಾಗುತ್ತೆ ಹೇಳಿ? ಆಚೆ ಬಂದಿದ್ರೆ ಎಲ್ಲ ಗೊತ್ತಾಗುತ್ತೆ. ಆಚೆ ಬರ್ದಲ್ಲೇ AC ರೂಮಲ್ಲಿ ಕುತ್ಕೊಂಡ್ರೆ ಯಾರಿಗೇನು ಕಷ್ಟಗಳು ಗೊತ್ತಾಗಲ್ಲ. ಬಡವ್ರ ಕಷ್ಟ ಅಂತೂ ಈ ಜನಗಳಿಗಂತೂ ಗೊತ್ತೇ ಆಗಲ್ಲ ಸರ್.
ನಾವು 2008ನೇ ಇಸ್ವಿಲಿ ಅರ್ಜಿ ಹಾಕಿ 12ನೇ ಇಸ್ವಿಲಿ ಹಕ್ಕುಪತ್ರ ಕೊಟ್ಟರು ಸರ್. 12ನೇ ಇಸ್ವಿ 13ನೇ ಇಸ್ವಿಯಿಂದನೂ ನಾವು ಅಮೌಂಟ್ ಕಟ್ಟಿದ್ದೀವಿ. ಅಮೌಂಟ್ ಕಟ್ಕೊಂಡು ಇಷ್ಟು ವರ್ಷದಿಂದ ಕಾಯ್ಕೊಂಡೇ ಬರ್ತಾಯಿದ್ವಿ. ನಗರಸಭೆಗೆ ಓಡಾಡಿ ಓಡಾಡಿ ಚಪ್ಪಲಿಗಳೇ ಸವೆದಿದ್ದಾವೆ ನಮ್ಮವು. ನಮ್ಮ ಕಷ್ಟನ ಯಾರೂ ಕೇಳೋರೇ ಇಲ್ಲ. ಏನಂದರೆ ಅಮೌಂಟ್ ಕಟ್ಟಿ ಅಮೌಂಟ್ ಕಟ್ಟಿ ಅಂತಾರೆ. ಅಮೌಂಟು ಕಟ್ತೀವಿ, ಇಲ್ಲ ಅಂತಲ್ಲ. ಒಂದೇ ಸಲ ಇಷ್ಟು ಕಟ್ಟಿ ಅಂತ ಹೇಳೋರಿಗಿಂತ ಒಂದು ಇಷ್ಟು ಅಂತ ಕಂತು ವೈಸ್ ಕಟ್ಟಂಗೆ, ವರ್ಷದಲ್ಲಿ 2 ಕಂತು ಈ ಥರ ಏನಾದರೂ ಮಾಡಿಕೊಟ್ರೆ ಪಾಪ ಬಡವರು ಕಟ್ಕೊಂಡು ಹೋಗ್ತಾರೆ. ಅದಕ್ಕೆ ಕಟ್ಟೋಣ ಬೇಕಾದರೆ ಸಾಲ ಸೂಲ ಏನಾದರೂ ಮಾಡಿ ಬಡ್ಡಿ ಸಾಲ ತಂದು ಏನಾದರೂ ಮಾಡಿ ಸಾಲ ಸೂಲ ಮಾಡಿ ತಂದು ಕಟ್ಟೋಣ. ಆದರೆ ಮನೆ ರೆಡಿ ಮಾಡಿ ಈ ಫೆಬ್ರವರಿಲಿ ಕೊಡ್ತಾರೆ ಅಂತಂದ್ರೆ ಇಲ್ಲಿ ಬಂದು ನೋಡಿದ್ರೆ ಒಂದು ಚೂರು. ಈಗ ನಾನು ಸುಮಾರು 3-4 ವರ್ಷದಿಂದ ಬಂದು ನೋಡ್ತಾ ಇದ್ದೀನಿ ಸರ್, ಅದು ಹೆಂಗಿತ್ತೋ ಹಾಗೇ ಇದೆ ಬಿಲ್ಡಿಂಗು. ಬರೋದು ನೋಡೋದು ಹೋಗೋದು ಅದೇ ಮಾಡ್ತಾಯಿದ್ದೀವಿ, ಬಿಟ್ಟರೆ ಅದು ಏನು ಪ್ರೊಸೀಜರ್ ಏನು ನಡೀತಾನೆ ಇಲ್ಲ. ಅಲ್ಲಿ ಕಸ್ಟಮರ್ಸ್ ಇವರು ಯಾರು ಕೆಲಸಗಾರರು ಯಾರೂ ಇಲ್ಲ, ಕಾರ್ಮಿಕರು ಯಾರೂ ಇಲ್ಲ. ಇಲ್ಲಿ ಬಂದು ನೋಡಿದಾಗ್ಲೆಲ್ಲನೂ ನಾನು 5-6 ವರ್ಷದಿಂದನೂ ಬಂದು ಬಂದು ನೋಡ್ಕೊಂಡು ಹೋಗ್ತಾನೆ ಇದ್ದೀನಿ ಸರ್. ಏನಾಗಿದೆ, ಯಾವ ಥರ ಕಟ್ತಾ ಇದ್ದಾರೆ, ಎಷ್ಟು ಇದ್ದಿದೆ, ಏನು ಪ್ರೊಸೀಜರ್ ಏನಾಗ್ತಾಯಿದೆ ಅಂತೇಳಿ 5-6 ವರ್ಷದಿಂದ ಬಂದು ನೋಡ್ತಾ ಇದ್ದೀನಿ. ಅದು ಹೆಂಗಿತ್ತೋ ಬಿಲ್ಡಿಂಗು ಅದೇ ಥರ ಇದೆ, ಬಿಟ್ಟರೆ ಅದು ಒಂದು ಚೂರು ಏನು ಇಂಪ್ರೂವೈಸ್ ಆಗಿಲ್ಲ ಸರ್.
ಬ್ಯಾಂಕಲ್ಲಿ ಓಡಾಡಿ ಓಡಾಡಿ ನಾವು 4-5 ತಿಂಗಳಿಂದ ಓಡಾಡಿ ನಾವು ಬ್ಯಾಂಕ್ ಲೋನ್ ಮಾಡಿಸಿದ್ದು 3 ಲಕ್ಷ ರೂಪಾಯಿ. ಇವಾಗ ಅದೂ ಇಲ್ಲ, 6 ತಿಂಗಳು ಟೈಮ್ ಕೊಟ್ಟಿದ್ದರು ನಮಗೆ, ಅದು ಮೀರ್ತು. ಈಗ ನಾವು ಓಡಾಡೋಕ್ಕಾಗಲ್ಲ. ದುಡಿಮೆ ಮಾಡೋರು, ಕೂಲಿ ಮಾಡೋರು, ಆದಷ್ಟು ನೀವು ಪರಿಹಾರನ ಬಗೆಹರಿಸಿ ನಮಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.